Hello my dear friends, welcome back to S P Modi Study Adda YouTube channel. In this class we are discussing about summary of When You Are Old, written by W B Yeats. ಹೌದು ಸ್ನೇಹಿತರೆ, ಡಬ್ಲ್ಯೂ ಬಿ ಯೇಟ್ಸ್ ಅವರು ಬರೆದಿರುವಂತಹ when you are old ಪದ್ಯದ ಇವತ್ತಿನ ಕ್ಲಾಸ್ನಲ್ಲಿ ನಾವು ಸಮರಿಯನ್ನು ಡಿಸ್ಕಷನ್ ಮಾಡೋಣ. ನಮ್ಮ ಈ ಕ್ಲಾಸ್ನಲ್ಲಿ ಸಮರಿಯನ್ನು ನೋಡಿ, ನಿಮ್ಮ ರಿಸಲ್ಟ್ನಲ್ಲಿ ಉತ್ತಮ ಅಂಕಗಳನ್ನು ನೋಡಿ. ನಾನು when you are old ಪದ್ಯಕ್ಕೆ summary ಏಕೆ ಕೊಡುತ್ತಿದ್ದೇನೆ ಎಂದರೆ, ಈ ಪದ್ಯಕ್ಕೆ ಯಾವುದೇ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳೋದಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಇದರ ಮೇಲೆ ಬರುವ ಯಾವುದೇ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳಿಗೂ ನೀವು ಈಗ ನಾನು ಕೊಡುವ ಉತ್ತರವನ್ನು ಬರೆಯಬಹುದು. ಪಾಠಗಳು ಬಂದಾಗ ಮಾತ್ರ ನೀವು ಕೆಲವು ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳನ್ನು ಮಾಡಬೇಕಾಗುತ್ತದೆ. ಏಕೆಂದರೆ ಪಾಠಗಳು ತುಂಬ ದೊಡ್ಡದಾಗಿರುತ್ತವೆ. ಪಾಠದ ಮೇಲೆ ಬರುವ ಕೆಲವು ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳನ್ನು ನಾನು ನಮ್ಮ ಯೂಟ್ಯೂಬ್ ಕ್ಲಾಸ್ನಲ್ಲಿ ಹಾಕಿರುತ್ತೇನೆ. ಮೇಲೆ ಐಕಾರ್ಡ್ನಲ್ಲಿ ಕಾಣುತ್ತಿದೆ, ಅಲ್ಲಿ ಹೋಗಿ ನೀವು ನೋಡಬಹುದು. ಬನ್ನಿ ಈಗ ವಿಡಿಯೋ ಪ್ರಾರಂಭಿಸೋಣ.
ಇದಕ್ಕೆ ಪ್ರಶ್ನೆಗಳನ್ನು ತೋರಿಸುವುದು ಅಗತ್ಯವಿಲ್ಲ ಎಂದುಕೊಳ್ಳುತ್ತೇನೆ ಸ್ನೇಹಿತರೆ, ಏಕೆಂದರೆ ಇದರ ಮೇಲೆ ಬರುವ ಯಾವುದೇ ಪ್ರಶ್ನೆಗಳಿಗೂ ನೀವು ಈ ಉತ್ತರವನ್ನು ಬರೆಯಬಹುದಾಗಿದೆ. ಹಾಗಿದ್ದರೆ ಆ ಉತ್ತರ ಯಾವುದೆಂಬುದನ್ನು ನೋಡೋಣ ಬನ್ನಿ. When You Are Old poem is written by W B Yeats. When You Are Old ಎಂಬ ಪದ್ಯವನ್ನು ಬರೆದವರು ಡಬ್ಲ್ಯೂ ಬಿ ಯೇಟ್ಸ್ ಆಗಿದ್ದಾರೆ. ಇದಕ್ಕೆ ನೀವು ಇಂಟ್ರೊಡಕ್ಷನ್ ರೀತಿಯಲ್ಲಿ ಒಂದೆರಡು ಲೈನ್ ಬರೆಯಬೇಕಾಗುತ್ತದೆ. ಇನ್ನೊಂದು ಲೈನ್ ಅದೇ ಸ್ನೇಹಿತರೆ, This poem is about the poet's true feelings of love. ಇವೆರಡು ಒಂದು ರೀತಿಯಾಗಿ ಪೀಠಿಕೆಗೆ ಕೆಲಸ ಮಾಡುತ್ತವೆ.
The poet imagines his beloved as an old woman in the future, reading the poems he is writing now.
Poet ಅಂದರೆ ಕವಿಯು ಒಂದು ರೀತಿಯಾಗಿ ಇಮ್ಯಾಜಿನ್ ಮಾಡಿಕೊಳ್ಳುತ್ತಾನೆ. ಏನಪ್ಪಾ ಅಂದರೆ, ಅವನು ತನ್ನ ಪ್ರಿಯತಮೆಯು ಮುಂದೆ ಭವಿಷ್ಯತ್ತಿನಲ್ಲಿ ವೃದ್ಧೆಯಾದಾಗ ಒಂದು ಪೋಯಮ್ಗಳನ್ನು ಓದುತ್ತಿರುತ್ತಾಳೆ. ಆ ಪೋಯಮ್ಗಳನ್ನು ಅವನು ಈಗ ಬರೆಯುತ್ತಿರುತ್ತಾನೆ. ಅಂದರೆ ಈಗ ಬರೆಯುತ್ತಿರುವ ಪೋಯಮ್ಗಳನ್ನು ಅವನ ಪ್ರಿಯತಮೆಯು ಮುಂದೆ ಭವಿಷ್ಯತ್ತಿನಲ್ಲಿ ಓದುತ್ತಿರುತ್ತಾಳೆ ಎಂದು ಅವನು ಇಮ್ಯಾಜಿನ್ ಮಾಡಿಕೊಳ್ಳುತ್ತಾನೆ. When she reads the book, she will remember her past, her young beauty and the people who admired her beauty. ಕವಿಯು ಈಗ ಬರೆಯುತ್ತಿರುವ ಪೋಯಮ್ಗಳನ್ನು ಯಾವಾಗ ಅವನ ಪ್ರಿಯತಮೆಯು ಮುಂದೆ ಭವಿಷ್ಯತ್ತಿನಲ್ಲಿ ಓದುತ್ತಾಳೋ ಆವಾಗ ಅವಳು ಹಿಂದೆ ನಡೆದಿರುವ ಸಮಯವನ್ನು, ಅಂದರೆ ಅವಳ ಯೌವನ ಕಾಲದ ಸೌಂದರ್ಯ ಆಗಿರ್ಬೋದು ಮತ್ತು ಅವಳ ಸೌಂದರ್ಯವನ್ನು ಹೊಗಳಿರುವ ಜನರನ್ನು ಅವಳು ನೆನಪಿಸಿಕೊಳ್ಳುತ್ತಾಳೆ. Others loved her physical beauty, but the poet loved her pilgrim soul, and she ignored his love. ಅಂದರೆ ಅವಳ ಫಿಸಿಕಲ್ ಬ್ಯೂಟಿಯನ್ನು ಬೇರೆಯವರು ಇಷ್ಟಪಡುತ್ತಾರೆ. ಸ್ನೇಹಿತರೆ, ನೀವು physical beauty, glad and grace ಎಂದು ಸಹ ಬರೆಯಬಹುದು. ಬೇರೆ ಜನರು ಅವಳ ಹೊರಗಿನ ಸೌಂದರ್ಯವನ್ನು ಇಷ್ಟಪಡುತ್ತಾರೆ, ಆದರೆ ಪೋಯೆಟ್ ಅವರು ಮಾತ್ರ ಅವಳ ಪವಿತ್ರವಾದ ಆತ್ಮವನ್ನು ಪ್ರೀತಿಸುತ್ತಾರೆ. ಆದರೆ ಅವಳು ಪೋಯೆಟ್ನ ಪ್ರೀತಿಯನ್ನೇ ಇಗ್ನೋರ್ ಮಾಡುತ್ತಾಳೆ. Now she murmuring a little sadly how love fled and faced upon the mountains and hid his face amid a crowd of stars. ಅಂದರೆ ಈಗ ಅವಳು ಸ್ವಲ್ಪ ದುಃಖದಿಂದ ಗೊಣಗುತ್ತಿರುತ್ತಾಳೆ. ಏನೆಂದರೆ ಪ್ರೀತಿ ಹೇಗೆ ಓಡಿ ಹೋಗಿ ಪರ್ವತಗಳ ಮೇಲೆ ಮುಖ ಮಾಡಿ ನಕ್ಷತ್ರಗಳ ಗುಂಪಿನ ನಡುವೆ ತನ್ನ ಮುಖವನ್ನು ಮರೆಮಾಡಿತು ಎಂದು ಅವಳು ದುಃಖಿಸುತ್ತಾಳೆ. ಅಂದರೆ ಅವಳು ಸಹ ಪೊಯೆಟ್ ಅವರ ಪ್ರೀತಿಯನ್ನು ಕಳೆದುಕೊಂಡಿದ್ದಕ್ಕಾಗಿ ಬೇಸರವನ್ನು ವ್ಯಕ್ತಪಡಿಸುತ್ತಾಳೆ. ಸೊ ಇದಾಗಿತ್ತು ಸ್ನೇಹಿತರೆ when you are old ಪದ್ಯದ summary. Summary ಅಂದರೆ ನೀವು ಅರ್ಥ ರೀತಿಯಲ್ಲಿ ಬರೆದರೆ ಪೂರ್ಣಾಂಕಗಳು ಸಿಗೋದಿಲ್ಲ. ಇವ್ಯಾಲ್ಯೂಯೇಟರ್ ಅವರು ಕೆಲವು ಪಾಯಿಂಟ್ಸ್ಗಳು ಮೆನ್ಷನ್ ಆಗಿದ್ದಾವೆ ಇಲ್ಲವೇ ಎಂಬುದನ್ನು ಸರಿಯಾಗಿ ನೋಡುತ್ತಾರೆ. ಆ ಪಾಯಿಂಟ್ಸ್ಗಳು ಇದ್ದರೆ ಮಾತ್ರ ನಿಮಗೆ ಪೂರ್ಣಾಂಕಗಳನ್ನು ನೀಡುತ್ತಾರೆ. ನಾನು ಆ ಪಾಯಿಂಟ್ಸ್ಗಳೆಂದರೆ summary ಮಾಡಿ ನಿಮಗೆ ನೀಡಿದ್ದೇನೆ. ನೀವು ಇದನ್ನು ಧಾರಾಳವಾಗಿ ಬರೆಯಬಹುದು. ಈ ನೋಟ್ಸ್ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿಕೊಳ್ಳಿ. ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡುವ ಯಾವುದೇ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತವೆ. ಈ ಪ್ಲೇಲಿಸ್ಟ್ನಲ್ಲಿ ರೋಮಿಯೋ ಆ್ಯಂಡ್ ಜೂಲಿಯೆಟ್ನಿಂದ ಹಿಡಿದು ಸನ್ನಿ ಮಾರ್ನಿಂಗ್ವರೆಗೆ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ ಆಗಿರಬಹುದು, summary ಆಗಿರಬಹುದು, ಕವರ್ ಆಗಿವೆ. ಹೋಗಿ ಒಂದ್ಸಲ ವಿಸಿಟ್ ಮಾಡಿ.